ಹಾಯ್ ಫ್ರೆಂಡ್ಸ್, ನಾನ್ ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಇವತ್ತು ವಿಡಿಯೋದಲ್ಲಿ ಪ್ರಾಡಕ್ಟ್ಸ್ ಇಲ್ಲ, ಬಟ್ ಪ್ರಾಡಕ್ಟ್ ಜೊತೆ business ideas ನಿಮ್ ಜೊತೆ ಶೇರ್ ಮಾಡೋಕೆ ನಾನು ಭಾವಿಸ್ತೀನಿ. Live activities with wear house ಅಲ್ಲಿ. ಸೊ ವಿಡಿಯೋ ಎಂಡ್ ವರೆಗೂ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡ್ ಅಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅಪ್ಲೋಡೆಡ್ ವಿಡಿಯೋಸ್ ನೋಡ್ಬಿಟ್ಟು ನೀವು ಆನ್ಲೈನ್ ಪರ್ಚೇಸ್, ಆರ್ಡರ್ ಪರ್ಚೇಸ್ ಮಾಡ್ಕೊಂಡು ಮ್ಯಾನುಫ್ಯಾಕ್ಚರ್ ಜೊತೆ, ಕೇಸರಿಯಾ ಮ್ಯಾನುಫ್ಯಾಕ್ಚರ್ ಜೊತೆ ಟೈ ಅಪ್ ಮಾಡ್ಕೋಬಹುದು. ಪ್ರತಿಯೊಂದು ಕಲೆಕ್ಷನ್ಸ್ ನಿಮ್ಗೆ ನಮ್ಮ ಇದರಲ್ಲಿ ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಬೆನಿಫಿಟ್ಸ್ ಇದೆ, ಕ್ವಾಲಿಟಿ ಇಲ್ಲಿ ಕ್ವಾಂಟಿಟಿ. ಒಂದು ಲೈವ್ ಆಕ್ಟಿವಿಟಿ ಅಂದ್ರೆ ವೇರ್ ಹೌಸ್ ಅಲ್ಲಿ ಇಲ್ಲಿ ಸ್ಟಾಕ್ ನೀವು ನೋಡ್ತಾ ಇದ್ದೀರಾ, ಇದು ಎಲ್ಲ ಬಲ್ಕ್ ಆಗಿ ಆರ್ಡರ್ ಪರ್ಚೇಸ್ ಮಾಡಿದ್ದಾರೆ. ಯಾವಾಗ್ಲೂ ಡೈರೆಕ್ಟ್ ಆಗಿ ಬಲ್ಕ್ ಆರ್ಡರ್ ಪರ್ಚೇಸ್ ಮಾಡೋರ್ಗೆ ಈ ತರ ಕಲೆಕ್ಷನ್ಸ್ ಅಲ್ಲಿ ನಮ್ಗೆ ವೇರ್ ಹೌಸ್ ನಿಂದಾನೇ ಡೈರೆಕ್ಟ್ ತೆಗಿತಾರೆ. ಟೈಮ್ಸ್ ಶಾಪ್ ಅಲ್ಲಿ ಇರೋ ಸ್ಟಾಕ್ಗೂ ಅಂಡ್ ಕಸ್ಟಮರ್ ನೀವು ಯಾವ ತರ ಆರ್ಡರ್ ಪ್ಲೇಸ್ ಮಾಡ್ತೀರಾ, ಯಾವ ಕಲೆಕ್ಷನ್ಸ್ ನ ಸೆಲೆಕ್ಟ್ ಮಾಡ್ತಾ ಇದ್ದೀರಾ, ಎಕ್ಸಾಂಪಲ್ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಶಾಟ್ ತಗೊಂಡು ಕಸ್ಟಮರ್ ನೀವು ನಿಮ್ಮ ಜಾಗದಲ್ಲಿ ನಿಮ್ಗೂ ಈ ತರ ಆರ್ಡರ್ ಪ್ಲೇಸ್ ಮಾಡ್ಬೇಕು ಅನ್ನೋರ್ಗೆ, ಇದು ಏನ್ರಿ ಇದೆಲ್ಲ ಅಂದ್ರೆ ಇದೆಲ್ಲ ಶಾಪ್ ಪರ್ಚೇಸ್ಗೆ ಓಪನಿಂಗ್ ಮಾಡ್ಬೇಕು ಅನ್ನೋರ್ಗೆ, ನಮ್ಮ ಕರ್ನಾಟಕದಿಂದ ಪರ್ಚೇಸ್ ಮಾಡೋರ್ಗೆ ಈ ತರ ವೆರೈಟೀಸ್ ಓನ್ಲಿ ಬೊಟಿಕ್ ವೆರೈಟೀಸ್ ನ with matching collections order place ಮಾಡಿದ್ದಾರೆ. ಇದರಲ್ಲಿ Swarovski, stone work, designer, party wear, side wear, casual, fancy cum designer sarees. Designer sarees ಅಂದ್ರೆ ಎಲ್ಲ ಎರಡ್ನೂರು ರೂಪಾಯಿನಿಂದ ಲೋ ರೇಂಜ್ ಕಲೆಕ್ಷನ್ಸ್, ಐನೂರು ರೂಪಾಯಿನಿಂದ high range collections and matching collections, inskirts ನಿಂದ ಮ್ಯಾಚಿಂಗ್ ಬ್ಲೌಸಸ್ ಎಲ್ಲ. ಅಂದ್ರೆ ಬೊಟಿಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ customer with catalogue, non catalogue, highest budget ಮೂರ್ ಸಾವಿರ ನಾಲ್ಕು ಸಾವಿರ ಒಳಗಡೆ ಎಲ್ಲ ವೆರೈಟೀಸ್ ಪರ್ಚೇಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ನಿಮ್ಗೆ ಮಿನಿಮಮ್ ಬೊಟಿಕ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋರ್ಗೆ ಐವತ್ ಸಾವಿರ ಇದ್ರೆ ಸಾಕು, ಆರಾಮಾಗಿ ಒಂದು ಪ್ರಾಫಿಟ್ ನ ನೋಡ್ಬೋದು. ಬಟ್ ನಮ್ಮ ಕಸ್ಟಮರ್ ಎಲ್ವತ್ತು ಎಂಬತ್ ಸಾವಿರ ಏಯ್ಟಿ ತೌಸಂಡ್ ಗೆ ತಗೊಂಡಿದ್ದಾರೆ. ಈ ತರ ವೆರೈಟೀಸ್ ಬೇಕು ಅನ್ನೋರು ನೀವು ಡೈರೆಕ್ಟ್ ಆಗಿ ಬರ್ಲೇಬೇಕು ಅಂತ ಇಲ್ಲ, ಇದೆಲ್ಲ ಆನ್ಲೈನ್ ಪರ್ಚೇಸ್. ಅದಕ್ಕೆ ಸ್ವಲ್ಪ ಬಲ್ಕ್ ಆರ್ಡರ್ಸ್ ಅಂದ್ರೆ ವೇರ್ ಹೌಸ್ ಅಲ್ಲಿ ಯಾವಾಗ್ಲೂ ಸ್ಟಾಕ್ ಇರುತ್ತೆ, ಸ್ಟಾಕ್ ಮೇಂಟೈನ್ ಮಾಡ್ತಾರೆ, ಶಾಪ್ ಹೋಗ್ತಾ ಇರುತ್ತೆ ನಮ್ಗೆ ಹೆಂಗ್. ಅದಕ್ಕೆ ಇದೆಲ್ಲ ಆನ್ಲೈನ್ ಅಲ್ಲಿ ವಿಡಿಯೋ ಕಾಲಿಂಗ್ ಪರ್ಚೇಸ್ ಅಲ್ಲಿ ಮಾಡ್ಕೊ ಮಾಡ್ತಾ ಇರೋ ಕಸ್ಟಮರ್ಸ್ ವೇರ್ ಹೌಸ್ ನಿಂದಾನೇ ಡೈರೆಕ್ಟ್ ಕ್ವಾಂಟಿಟಿ ತಗೊಳ್ತಾರೆ. ಅಂಡ್ ಇಲ್ಲಿ ಬಾರ್ಕೋಡ್ ಸ್ಕ್ಯಾನ್ ಮಾಡೋರು ಚೆಕ್ ಮಾಡ್ತಾರೆ, ಕ್ರಾಸ್ ಚೆಕ್ ಏನ್ ತಗೊಂಡಿದ್ದಾರೆ, ಎಷ್ಟು ಇದೆ, ಈ ತರ ಬಾರ್ಕೋಡ್ ಚೆಕ್ ಮಾಡಿನೇ ಇಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ಸ್ ಮಾಡ್ತಾ ಇದ್ದಾರೆ ಈ ತರ. ಅಂಡ್ ಇಲ್ಲಿ ಫಸ್ಟ್ ಒಂದು ಪ್ಯಾಕಿಂಗ್ ಅಲ್ಲಿ ಈ ತರ ಪ್ಯಾಕಿಂಗ್ ಮಾಡಕ್ಕೆ ಇವಾಗ ಇವ್ರು ತೆಗ್ದಿದ್ದಾರೆ. ಇದು ಒಂದೊಂದು ಮ್ಯಾಚಿಂಗ್ ಇರ್ಲಿ, ಬ್ಲೌಸಸ್ ಇರ್ಲಿ, ಇನ್ಸ್ಕರ್ಟ್ಸ್ ಇರ್ಲಿ, ಒಂದೊಂದು ಪ್ಯಾಕೆಟ್ ಅಲ್ಲಿ ಒಂದೊಂದು ಅಲೈನ್ ಮಾಡ್ತಾರೆ. Then ಅದು ಕಾಟನ್ ಬಾಕ್ಸಸ್ ಅಲ್ಲಿ ಹೋಗುತ್ತೆ. ಇಷ್ಟು ಬೆನಿಫಿಟ್ ಸೇಫ್ ಅಂಡ್ ಸೆಕ್ಯೂರ್ಡ್ ಆಗಿ ಪ್ಯಾಕಿಂಗ್ ಮಾಡ್ತಾ ಇರೋರ್ಗೆ ನಿಮ್ಗೆ ಟೆನ್ಷನ್ ಇಲ್ಲ. ಬೆನಿಫಿಟ್ಸ್ ಆಫ್ಲೈನ್ ವಿಸಿಟ್ ಇರ್ಲಿ, ಆನ್ಲೈನ್ ಪರ್ಚೇಸ್ ಇರ್ಲಿ, kannada ಲ್ಯಾಂಗ್ವೇಜು ಏನ್ ಬೇಕೋ ಅದೇ, ನೀವೇನ್ ಆರ್ಡರ್ ಮಾಡ್ತೀರೋ ಅದೇ ನಿಮ್ಗೆ ಬರುತ್ತೆ. ಎಲ್ಲರಿಗೂ ಒಂದು ಡೌಟ್ ಇದೆ, ಆನ್ಲೈನ್ ನಲ್ಲಿ ಆರ್ಡರ್ ಪರ್ಚೇಸ್ ಮಾಡಿ ನಾನು ಏನ್ ಆರ್ಡರ್ ಮಾಡಿದ್ದು ನನ್ಗೆ ಅದೇ ಅದೇ ಬರುತ್ತಾ, ಇಲ್ಲ ಬೇರೆ ಏನಾದ್ರು ಬಂದ್ಬಿಡುತ್ತಾ, ಮಿಸ್ you miss change ಆಗತ್ತಾ, ಪ್ರಾಡಕ್ಟ್ ಏನಾದ್ರು ಎಕ್ಸ್ಚೇಂಜ್ ಆಗ್ಬಿಡುತ್ತಾ ಅಂತ ಇಲ್ಲ. What you order ಅದೇ ನೀವು ರಿಸೀವ್ ಮಾಡ್ತೀರಾ. ಅದಕ್ಕೆ ಆನ್ಲೈನ್ ಟೀಮ್ ಇದ್ದಾರೆ, ಕ್ರಾಸ್ ಚೆಕ್ ಮಾಡ್ತಾರೆ, ಬಾರ್ ಕೋಡ್ ಇದೆ, ಅದು ಬಾರ್ ಕೋಡ್ಗೆ ತಗೊಂಡು ಒಂದೊಂದು ಪ್ರಾಡಕ್ಟ್ಗೆ ಬಾರ್ ಕೋಡ್ ಆಗುತ್ತೆ. ಸೊ ನೀವು ಈ ತರ ಐವತ್ ಸಾವಿರ ತಗೊಂಡು ಒಂದು ಬೊಟಿಕ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋರು ಬರ್ಬೋದು. Kesaria manufacturers visit, purchase, video calling. ಐವತ್ ಸಾವಿರದಲ್ಲಿ ಹದಿಮೂರು ಸಾವಿರ, ಹದಿನೈದು ಸಾವಿರ, ಇಪ್ಪತ್ ಸಾವಿರ ಬೆಲೆಯಲ್ಲಿರೋ ಸಾರೀಸ್ ನೀವು ಇಲ್ಲಿ ಮೂರ್ ಸಾವಿರದಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಬಟ್ ನೀವು ಒಂದು ಬೊಟಿಕ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋರು ಲೊಕೇಶನ್ ಮಸ್ಟ್. ಲೊಕೇಶನ್ ಅಲ್ಲಿ ವಾಕಿನ್ ಇರ್ಬೇಕು, ಮಾರ್ಕೆಟ್ ಏರಿಯಾ, ಕ್ರೌಡಿ ಏರಿಯಾ ನೀವು ಸೆಲೆಕ್ಟ್ ಮಾಡಿ, ಪ್ಲಾನ್ ಮಾಡಿ, ಇನ್ವೆಸ್ಟ್ ಮಾಡಿ. ಏನೋ ಒಂದು ಬಟ್ಟೆ ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕು ಅನ್ನೋರು ಜಸ್ಟ್ ಬಟ್ ದುಡ್ಡು ಹಾಕಿದ್ವಿ ಅಷ್ಟೇ ಇಲ್ಲ, ನೀವು ಟೈಮ್ ಕೊಡ್ಬೇಕು, ಸಮಯ ಕೊಡ್ಬೇಕು, ಪ್ಲಾನ್ ಮಾಡ್ಬೇಕು, ಇಂಟೀರಿಯರ್ ಶಾಪ್ ಸೆಟಪ್ ಮಾಡ್ಬೇಕು, ನಿಮ್ಮ ಬ್ರ್ಯಾಂಡ್, ನಿಮ್ಮ ಬಿಸ್ನೆಸ್ ನ ವರ್ಡ್ ಆಫ್ ಮೌತ್ ನಿಮ್ಮೆಲ್ಲ ಕಸ್ಟಮರ್ಸ್ಗೆ ಹೇಳ್ಬೇಕು. ಆವಾಗೆ ನಿಮ್ಮ ಬಿಸ್ನೆಸ್ ಅಲ್ಲಿ ಇಂಪ್ಲಿಮೆಂಟ್ ನೀವು ಸ್ಟೆಪ್ ಬೈ ಸ್ಟೆಪ್ ಬಿಸ್ನೆಸ್ ಅಲ್ಲಿ ನೀವು ಚೇಂಜಸ್ ನೋಡ್ಬೋದು. ಬಟ್ಟೆ ವ್ಯಾಪಾರದಲ್ಲಿ ನಮ್ಗೆ ಒಂದು ಎಜುಕೇಶನ್ ಬೇಕು ಅಂತ ಇಲ್ಲ. ಬಟ್ಟೆ ವ್ಯಾಪಾರದಲ್ಲಿ ನಿಮ್ಮ ಸಮಯ ನಿಮ್ಗೆ ಗೊತ್ತು, ಇವತ್ತು ಟ್ರೆಂಡಿಂಗ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಎಷ್ಟು ಏನೇನ್ ಕಲೆಕ್ಷನ್ಸ್ ಮೂವಿಂಗ್ ಅಲ್ಲಿ ಇದೆ, ಏನು ಎಷ್ಟು ಬೆಲೆಯಲ್ಲಿದೆ, ಅದು ಫ್ಯಾಕ್ಟರಿ ಬೆಲೆಯಲ್ಲಿ ಎಷ್ಟಿಗೆ ಆಕ್ಚುಯಲ್ ಬೇಸ್ ಪ್ರೈಸ್ ಏನಿದೆ, ಅದು ಡಿಸ್ಟ್ರಿಬ್ಯೂಟರ್, ಡೀಲರ್, ರೀಟೈಲರ್ ಆ ತರ ಡೀಲರ್ಸ್ ಹತ್ರ ಬಂದ್ರೆ ಎಷ್ಟು ಅದು ಎಷ್ಟು ಮಾರ್ಜಿನ್, ಆ ಮಾರ್ಜಿನ್ ನೀವು ಡೈರೆಕ್ಟ್ ಇಲ್ಲೇ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಪರ್ಚೇಸ್ ಮಾಡಿ ಅದು ನೀವೇ ಆಡ್ ಮಾಡ್ಕೋಬಹುದು ಅಷ್ಟು ಮಾರ್ಜಿನ್. ಏನಕ್ಕೆ ಏನಕ್ಕೆ ನೀವು ಅಲ್ಲಿ ಇಲ್ಲಿ ಹೋಗ್ತೀರಾ ಅಂತ ನಾನು ಹೇಳ್ತೀನಿ. ಸೊ ಈ ತರ ಲೈವ್ ಫಸ್ಟ್ ಕಸ್ಟಮರ್ ಪರ್ಚೇಸ್ ಮಾಡ್ಕೊಂಡಿರೋದು ಪ್ಯಾಕಿಂಗ್ ಹೋಗ್ತಾ ಇದೆ, ನೀವು ಮಾಡ್ಕೋಬಹುದು. ಸೊ ಈ ತರ ನಿಮ್ಗೊಂದು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, direct shop purchase, boutique purchase, home base business ಮಾಡ್ಕೋಬೇಕು ಅನ್ನೋರು, ಹೋಮ್ ಬೇಸ್ ಅಂದ್ರೆ ಮೂವತ್ ಸಾವಿರ, ಮೂವತ್ತೈದು, ಶಾಪ್ ಬೊಟಿಕ್ ಅಂದ್ರೆ ಐವತ್ ಸಾವಿರ. ನೀವು ಎಕ್ಸ್ಪ್ಲ ನೀವೊಂದು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ ಅಂದ್ರೆ ಮೂರ್ ಲಕ್ಷ, ನಾಲ್ಕು ಲಕ್ಷ ಆ ತರ ಎಲ್ಲ ಮಿಕ್ಸ್ ಮಾಡಿನೂ ಸ್ವಲ್ಪ ಪರ್ಚೇಸ್ ಮಾಡ್ಕೋಬಹುದು. ಮಿಕ್ಸ್ ಕಸ್ಟಮರು ಪರ್ಚೇಸ್ ಮಾಡಿದ್ದಾರೆ. ಕುರ್ತೀಸ್ ಇದೆ, ಲೆಹಂಗಾ ಇದೆ, ಪ್ರಿಂಟೆಡ್ ಕುರ್ತೀಸ್ ಇದೆ, ಕಿಡ್ಸ್ ಕಲೆಕ್ಷನ್ಸ್ ಇದೆ, cotton, linen cotton, silk saree boxes, kids wear, boys ಕಿಡ್ಸ್ಗೆ showroom specially plan ಮಾಡೋ ಇಷ್ಟು varieties of bulk quantity of collections ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ಸ್ ಹತ್ರ ಸಾಡಿ ಇರ್ಲಿ, ಲೆಹಂಗಾ ಇರ್ಲಿ, ವುಮೆನ್ ಅಪೆರಲ್ಸ್ ಪ್ರತಿಯೊಂದು ನೀವು ಪರ್ಚೇಸ್ ಮಾಡ್ಕೋಬಹುದು, ಚಿಕ್ಕವ್ರನಿಂದ ದೊಡ್ಡವ್ರವರೆಗೂ. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳಿ. ಆಕ್ಟಿವಿಟಿ ಲೈವ್ ಆಗಿ ತೋರಿಸಿದೀನಿ ಏನ್ ಮಾಡ್ತಾ ಇದ್ದಾರೆ ವೇರ್ ಹೌಸ್ ಅಲ್ಲಿ, ಸೊ ಯಾವ ತರ ಕಸ್ಟಮರ್ಸ್ ಆರ್ಡರ್ ಮಾಡ್ತಾ ಇದ್ದಾರೆ, ನೀವು ಎಲ್ಲರ ಹತ್ರನೂ ಶೇರ್ ಮಾಡ್ಕೋಬಹುದು. ನಿಮ್ ಡೌಟ್ ಕ್ಲಿಯರ್ ಆಗುತ್ತೆ ಅಂತ ನಾನು ಶೇರ್ ಮಾಡಿದೀನಿ. ಸೊ ಎಲ್ಲಾ ವೆಬ್ಸೈಟ್ ಇರ್ಲಿ, ಸೋಷಿಯಲ್ ಮೀಡಿಯಾ ಪೇಜಸ್ ಎಲ್ಲ ಫಾಲೋ ಮಾಡ್ಕೊಳ್ಳಿ. ಸೊ ಸಪೋರ್ಟ್ ಮಾಡಿ, ಕಮೆಂಟ್ ಅಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ.
ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಪ್ರಾಡಕ್ಟ್ ಇನ್ಫಾರ್ಮೇಶನ್, ವಿಡಿಯೋಸ್ ಇನ್ಫಾರ್ಮೇಶನ್ ಜೊತೆ. ಅದುವರೆಗೂ keep supporting. Till then, bye. ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।